ನಿಮ್ಮ ಬದುಕು ಒಂದು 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 ಎರಡು ಮೆಟ್ಲು ಮೇಲೆ ಹೋಗಕ್ಕೆ ಒಂದು ಮಾಡಿ, ಎರಡು ಮೆಟ್ಲು ಮೇಲೆ ಹೋಗಿರ್ಬೋದು, ಆದ್ರೆ ಒಂದು ಮಾಡಿ ಮೇಲೆ ಹೋಗಕ್ಕೆ ಏನ್ ಮಾಡಬೇಕು?
ಎರಡು ಮೆಟ್ಲಿಗೆ ಮಾಡಿ ಮೇಲೆ
ಏನ್ ಹಂಗಂದ್ರೆ ಬದುಕು ಏನಮ್ಮ?
ಎರಡು ಮೆಟ್ಲ ಮೇಲೆ ಹೋಗಕ್ಕೂ ಶಕ್ತಿ ಇಲ್ದಂಗೆ ಆಗ್ಬಿಟ್ಟೆ ಈಗ ಎಲ್ಲಾರ್ಗು. ಯಾವುದು ಏನು
ಅದೇ ಪ್ರಶ್ನೆ.
ಹಾ, ಇಷ್ಟು ವರ್ಷದಿಂದ ಬಂದ್ರು ಯಾವ್ದು ಏನು ಇಲ್ಲ ಅಂದ್ರೆ ನಾವ್ ಏನ್ ತರದಲ್ಲಿ ಬರ್ತಾರೆ ಜನಗಳು ಬರಕ್ ಹಿಂಜಗಿತಾರೆ.
ಎರಡು ಮೆಟ್ಲು ಹೋಗಕ್ಕೇನೆ ಇಷ್ಟೆಲ್ಲ ತಿನ್ಕಾಡ್ಬೇಕಾಗಿ ಬಂದಿದೆ.
ಬರ್ತಾ ಇದೀವಿ, ಕೇಳ್ಕೊಂಡು ಹೋಗ್ತಾ ಇದೀವಿ, ಕೇಳ್ಕೊಂಡು ಹೋಗ್ತಾ ಇದೀವಿ, ಎಲ್ಲಿ ಕರೆದ್ರು ಬರ್ತೀವಿ ಹೋಗ್ತೀವಿ, ಯಾವ್ದು ಗ್ಯಾರಂಟಿ ಇಲ್ಲ. ಯಾವ ತರದಲ್ಲಿ ಬರ್ತಾರ ಸರ್ ಜನಗಳು?
ಎರಡು ಮೆಟ್ಲು ಮೇಲೆ ಹೋಗೋದಕ್ಕೇನೆ ಇಷ್ಟೆಲ್ಲ ತಿಣುಕ್ಬೇಕಾಗಿ ಬಂದಿದೆ. ಅದರಿಂದಾಗಿ ಇನ್ನೊಂದು ಮಾಡಿನೇ ಮೇಲೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ? ಸುಮ್ಮನೆ ಹಿಂಗೆ ತಿಣುಕಾಡ್ಕೊಂಡೇ ಇರ್ಬೇಕಷ್ಟೇ, ಇರೋದನ್ನು ಉಳಿಸ್ಕೊಳ್ಳೋಕೆ ಎಷ್ಟು ತಿಣುಕಾಡ್ಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಎಲ್ಲರ ಮನಸ್ಸಿನಲ್ಲಿ ಇರೋ ಯೋಚನೆ. ಅದರಿಂದಾಗಿ ಇನ್ನು ಅದಕ್ಕಿಂತ ಮೇಲೆ ಹೋಗೋದಕ್ಕೆ ಏನ್ ಮಾಡಬೇಕು, ಏನ್ ಮಾಡಬೇಕು ಅಂದ್ರೆ ಯಾರ್ಯಾರು ಏನೇನು ಮಾಡಬೇಕು? ಸಂಘದ ಲೀಡರ್ಗಳು ಮಾಡ್ಬೇಕಾ ಏನಾದರೂ, ಅಥವಾ ನೀವೇನಾದರೂ ಮಾಡ್ಬೇಕಾ, ಅಥವಾ ಇಲ್ಲಿಗೆ ಬರದೇ ಇರೋರು ಬಹಳ ಜನ ಇದ್ದಾರ ಸಂಘದಲ್ಲಿ, ಅವ್ರುಗಳೇನ್ ಮಾಡ್ಬೇಕು, ಅಥವಾ ಅವ್ರುಗಳು ಮಾಡಂಗೆ ನೀವು ಮತ್ತೆ ಇವರು ಎಲ್ಲ ಏನ್ ಮಾಡ್ಬೇಕು, ಇವನ್ನೆಲ್ಲ ಇಲ್ಲಿ ಚರ್ಚೆ ಮಾಡಿ ಅದ್ರ ಮೂಲಕ ಏನಂದ್ರೆ ನಮ್ಮ ಬದುಕಿನ ಒಳಗಡೆ ನಿಜವಾಗ್ಲೂ ಏನೋ ಭಾರಿ ದೊಡ್ಡ ಬದಲಾವಣೆ ಕಾಣಿಸಿದೆ, ಕಾಣಿಸೋಂಗ್ ಮಾಡ್ಕೊಂತೀವಿ ಅನ್ನೋ ರೀತಿಯಲ್ಲಿ ಏನ್ ಮಾಡೋಕ್ಕೆ ಸಾಧ್ಯ, ಏನ್ ಮಾಡ್ಬೇಕು ಅದ್ರ ಬಗ್ಗೆ ಅಂತ ಇದನ್ನ ಚರ್ಚೆ ಮಾಡ್ಲಿಕ್ಕೇನೆ ಮಾಮೂಲಿ ಒಂದ್ ದಿವಸದ ಮೀಟಿಂಗು ಅಂತ ಕರೆದು ಅದರಲ್ಲಿ 12 ಗಂಟೆಗೆ ಬಂದು 4 ಗಂಟೆಗೆ ಹಾಲು ಕರಿಯೋಷ್ಟೊತ್ತಿಗೆ ಹೋಗ್ಬೇಕು ಮನೆಗೆ ಅಂತ ಇದ್ರೆ ಅದರಲ್ಲಿ ನೀವೆಲ್ಲ ಚರ್ಚೆ ಮಾಡೋಕ್ಕಾಗಲ್ಲ. ಆದ್ರಿಂದ ಒಂದೆರಡು ದಿವಸ ಕುಂತು ಗಟ್ಟಿಯಾಗಿ ಇದ್ರ ಬಗ್ಗೆ ಪೂರ್ತಿಯಾಗಿ ಚರ್ಚೆ ಮಾಡೋಣ. ಮಾಡಿ ನಿಮ್ಮೆಲ್ಲರ ಬದುಕು ಕೂಡ ಒಂದು ನೆಗೆತ ಅಂದರೆ ಒಂದು ಸ್ಟೇಜ್ ಮುಂದಕ್ಕೆ ಹೋಗ್ಬೇಕು, ಒಂದು ಮಾಡಿ ಮುಂದಕ್ಕೆ ಹೋಗ್ಬೇಕು, ಮೇಲಕ್ಕೆ ಹೋಗ್ಬೇಕು. ಅದಕ್ಕೆ ಏನು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ ಅಂತ ಇವತ್ತು ಈ ಇದನ್ನು ಮಾಡಿರೋದು. ಅದರಿಂದಾಗಿ ನೀವು ಕೂಡ ಎಲ್ಲರೂ ಪ್ರತಿಯೊಬ್ಬರು ಏನು ಮಾಡ್ತಿದ್ದೀವಿ ನಾವು, ಹೆಂಗೆ ಅಂತಂದರೆ, ಏನೇನೋ ದಿವಸ ಮಾಡ್ಕೊಂಡು ಬರ್ತಾನೆ ಇರ್ತೀವಿ. 5-10 ವರ್ಷದಿಂದ ನೀವು ಏನೇನೇನೋ ಮಾಡ್ಕೊಂಡು ಬದುಕ್ತಾ ಬಂದಿದ್ದೀರಿ. ಸಂಘದಲ್ಲೂ ಕೂಡ ಏನೇನೋ ಹೋರಾಟಗಳು ಅವು ಇವು ಮಾಡ್ಕೊಂಡು ಬಂದಿದ್ದೀರಿ. ಸಂಘನೂ ಕೂಡ ಏನೇನೋ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಆದರೆ ಒಂದ್ಸತಿ ಹಿಂಗೆ ಹಿಂದೆ ತಿರುಗಿಸಿ ನೋಡಿದ್ರೆ, ಹಿಂಗೆ ಒಂದ್ಸತಿ ಹಿಂಗೆ ಹಿಂದೆ ತಿರುಗಿಸಿ ನೋಡಿದ್ರೆ ನಾವು ಎಷ್ಟು ದೂರ ಬಂದಿದ್ದೀವಿ, ಅಲ್ಲೇ ಇದ್ದೀವಾ ಅಥವಾ ಏನೋ ಒಂಚೂರು ದೂರ ಬಂದಿದ್ದೀವಾ, ಮತ್ತು ಇನ್ನು ಮುಂದಕ್ಕೆ ಎಷ್ಟು ದೂರ ಐತೆ ಹೋಗ್ಬೇಕಾಗಿರೋದು ದೂರ ಅನ್ನೋದನ್ನ ಒಂದು ಪೂರ್ತಿಯಾಗಿ ಅಂದಾಜು ಮಾಡಿಕೊಂಡು ಮುಂದೆ ಹೋಗೋದು ಹೆಂಗೆ ಅಂತಕ್ಕಂಥ ಮಾಡಲಿಕ್ಕೆ ಇದನ್ನು ಸೇರಿಸಿರೋದು. ಅದರಿಂದಾಗಿ ಇದು ಮಾಮೂಲಿ ಸಭೆ ಅಲ್ಲ. ಮಾಮೂಲಿ ಸಭೆ ಅಂತಂದರೆ ಉದ್ಯೋಗ ಖಾತ್ರಿಯಲ್ಲಿ ಯೋಜನೆ ಕೆಲಸ ಕೊಟ್ರಾ ಇಲ್ವಾ, ಕೂಲಿ ಕೊಟ್ರಾ ಇಲ್ವಾ, ಅಥವಾ ಎಷ್ಟು ಬಾಕಿ ಐತೆ, ಅಥವಾ ಇನ್ನೇನೇನು ಐತೆ, ಇವೆಲ್ಲನೂ ಚರ್ಚೆ ಮಾಡೋ ಮೀಟಿಂಗ್ ಅಲ್ಲ ಇದು. ಆಯಿತಾ? ಹಿಂದೆ ತಿರುಗಿ ಎಷ್ಟು ದೂರ ಬಂದಿದ್ದೀವಿ, ಮತ್ತು ಮುಂದಕ್ಕಿನ್ನೂ ಎಷ್ಟು ದೂರ ಹೋಗಬೇಕು ಅಂತ, ಅಷ್ಟು ದೂರ ಅಲ್ಲಿವರೆಗೂ ಹೋಗ್ಬೇಕು ಅಂದರೆ ಎಲ್ಲಿವರೆಗೂ ಹೋಗ್ಬೇಕು? ಇಲ್ಲಿವರೆಗೂ ಹೋಗ್ಬೇಕು. ಅದನ್ನು ಇದು ಮಾಡ್ಕೋಬೇಕಲ್ಲ. ಅಂದರೆ ಇಲ್ಲಿಂದ ಹೊರಟ್ರೆ ಬೆಂಗಳೂರಿಗೆ ಹೋಗ್ಬೋದು, ಮತ್ತು ಇಲ್ಲ ನಾನು ಬೆಂಗಳೂರಿಂದ ಮುಂದಕ್ಕೂ ಹೋಗ್ಬೇಕು, ಮಡ್ರಾಸ್ಗೆ ಹೋಗ್ಬೇಕು, ಬಾಂಬೆಗೆ ಹೋಗ್ಬೇಕು ಅಂತಲೂ ನಾವು ಗುರಿ ಇಟ್ಕೊಂಡ್ರೆ ಎಲ್ಲಿವರೆಗೂ ಹೋಗ್ಬೇಕು ಅಂತ ನಾವು ಗುರಿ ಇಟ್ಕೊತೀವಿ, ಎಲ್ಲಿವರೆಗೂ ಹೋಗ್ಬೇಕು ನಾವು, ಎಲ್ಲಿ ತಲುಪಬೇಕು ನಾವು ಅನ್ನೋದನ್ನು ಚರ್ಚೆ ಮಾಡಿಕೊಂಡು ಅದಕ್ಕೆ ತಲುಪಬೇಕಾದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ನೀವೆಲ್ಲ ಏನು ಮಾಡಬೇಕು, ಸಂಘದ ನಾಯಕರುಗಳು ಏನು ಮಾಡಬೇಕು, ರಾಜ್ಯ ಮಟ್ಟದ ನಮ್ಮ ರಾಜ್ಯ ಸಮಿತಿ ಏನು ಮಾಡಬೇಕು, ಇವೆಲ್ಲವನ್ನು ಕೂಡ ಯೋಚನೆ ಮಾಡೋಕ್ಕೆ, ಚರ್ಚೆ ಮಾಡೋಕ್ಕೆ ಇದು ಸೇರಿದೆ. ಗಂಭೀರವಾಗಿ 2 ದಿವಸ ಪೂರ್ತಿಯಾಗಿ ಈ ರೀತಿ ಚರ್ಚೆ ಮಾಡೋದಕ್ಕೆ ಬೇಕಾದಂಗೆ ನೀವು ಕೂಡ ನಿಮ್ಮ ನಿಮ್ಮ ಊರುಗಳಲ್ಲಿ ಸಂಘ ಕಟ್ಟಿದಾಗ್ಲಿಂದ ಏನಾಗಿದೆ ಮತ್ತು ಏನು ಮಾಡಬೇಕು, ಏನಾಗಬೇಕು ಅಂತ ಬಯಸ್ತೀವಿ ಅನ್ನೋದ್ರ ಬಗ್ಗೆ ನೀವು ಕೂಡ ಯೋಚನೆ ಮಾಡಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.